Big boss ಮಾಜಿ ಸ್ಪರ್ಧಿ drone Pratap ಅವರು ಮಾಡಿದ ಒಳ್ಳೆಯ ಕಾರ್ಯಕ್ಕೆ ನಿಜಕ್ಕೂ ಬೇಷ್ ಅಂತೀರ ವೀಕ್ಷಕರೇ. ಏನ್ ಮಾಡಿದ್ದಾರೆ, ಏನಾಯ್ತು, ಸಂಪೂರ್ಣ ಮಾಹಿತಿಯನ್ನ ನೋಡ್ಕೊಂಬರೋಣ ಬನ್ನಿ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಕನ್ನಡದ big reality show Bigg Boss season 10ರ ಸ್ಪರ್ಧಿಗಳು ಒಂದಲ್ಲ ಒಂದು ವಿಚಾರಕ್ಕೆ ಸುದ್ದಿಯಲ್ಲಿ ಇರ್ತಾರೆ. ಆದರೆ ಇದೀಗ ಬಿಗ್ ಬಾಸ್ ಸೀಸನ್ 10ರ ಮಾಜಿ ಸ್ಪರ್ಧಿಯಾಗಿರೋ drone Pratap ಕಾರ್ಯಕ್ಕೆ ಮೆಚ್ಚುಗೆಯ ಮಹಾಪೂರವೇ ಹರಿದು ಬರ್ತಾ ಇದೆ ವೀಕ್ಷಕರೇ. ಆದರೆ ಕೊನೆಗೂ ಎಂಥದ್ದೇನ್ ಮಾಡಿದ್ದಾರೆ ಅಂದ್ರೆ ನೋಡೋದಾದ್ರೆ ಈ ವಿಡಿಯೋವನ್ನ ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ರಿಯಾಲಿಟಿ ಶೋ ಸ್ಪರ್ಧಿಗಳ ಬದುಕಿಗೆ ಹೊಸ ಸ್ಪರ್ಶ ಮತ್ತು ಭರವಸೆ ನೀಡುತ್ತೆ. ಒಂದು ಶೋನಿಂದ ಒಂದು ಕುಟುಂಬದ ದಿಕ್ಕೇ ಬದಲಾಗಿದೆ. ಆ ವ್ಯಕ್ತಿ ಆ ಕುಟುಂಬದಿಂದ ಮತ್ತೊಂದಿಷ್ಟು ಕುಟುಂಬದಲ್ಲಿ ಹೊಸ ಆಶಾಕಿರಣ ಮೂಡಿದೆ. ಇದಕ್ಕೆಲ್ಲ ಮುಖ್ಯ ಕಾರಣವೇ drone Pratap. ಬೆಟ್ಟದಷ್ಟು ನೆಗೆಟಿವಿಟಿಯನ್ನ ಹೊತ್ತು ಬಿಗ್ ಬಾಸ್ ಮನೆಗೆ ಕಾಲಿಟ್ಟಿದ್ದ drone Pratap ತಮ್ಮ ವಿಭಿನ್ನ ವ್ಯಕ್ತಿತ್ವದ ಮೂಲಕ ಜನರ ಅಭಿಪ್ರಾಯಗಳನ್ನ ಬದಲಾಯಿಸಿದ್ರು. ಮುಗ್ಧ ನಗುವಿನಿಂದ ಕರ್ನಾಟಕದ ಮನಸ್ಸು ಗೆದ್ರು. ತಪ್ಪು ಮಾಡಿದವರು ಯಾರವ್ರೆ, ತಪ್ಪೇ ಮಾಡದವರು ಎಲ್ಲವ್ರೆ ಎಂತ ಪ್ರತಿಯೊಬ್ಬರು ಕೂಡ ಪ್ರತಾಪ್ ಅವರಿಗೆ ಬೆಂಬಲವಾಗಿ ನಿಂತು ಸ್ಫೂರ್ತಿ ತುಂಬಿದರು. ಜೊತೆಗೆ ಬಿಗ್ ಬಾಸ್ನಿಂದ ಬಂದ ಹಣದಲ್ಲಿ ಸಾಕಷ್ಟು ಜನರಿಗೆ ಸಹಾಯ ಮಾಡುವುದರಲ್ಲಿ ತೊಡಗಿಕೊಂಡಿದ್ದಾರೆ. ಈ ಹಿಂದೆ drone Pratap ಮತ್ತು ತಮ್ಮ ಹುಟ್ಟುಹಬ್ಬದಂದು ಒಂದು ನೂತನ ಕೆಲಸಕ್ಕೆ ಕೈ ಹಾಕಿದ್ರು. ಅವರ ಹುಟ್ಟುಹಬ್ಬದ ದಿನದಂದು ಯಾರಾದರೂ 5 ಮಂದಿಗೆ ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಸಬೇಕು ಅಂತ ತೀರ್ಮಾನ ಮಾಡಿಸಿದ್ರು. ಕೊನೆಗೂ ಅದನ್ನ ಸಾಧಿಸಿಬಿಟ್ರು ವೀಕ್ಷಕರ. ಇದೀಗ ಕೊಟ್ಟ ಮಾತಿನಂತೆ ಕಣ್ಣಿನ ಸಮಸ್ಯೆಯಿಂದ ಬಳಲುತ್ತಿದ್ದ ಅಜ್ಜಿಯೊಬ್ಬರಿಗೆ drone Pratap ಆಪರೇಷನ್ ಮಾಡಿಸಿದ್ದಾರೆ. ಬಳಿಕ ಅಜ್ಜಿಗೆ ಒಂದು ಮನೆ ಕಟ್ಟಿಸಿಕೊಡಲು ನಿರ್ಧರಿಸಿದ್ದಾರೆ. ಇದೇ ವಿಡಿಯೋವನ್ನ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಶೇರ್ ಮಾಡಿಕೊಂಡಿದ್ದು, ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗುತ್ತಿದೆ ವೀಕ್ಷಕರ. ಈ ವಿಡಿಯೋ ನೋಡಿದ ಅದೆಷ್ಟೋ ನೆಟ್ಟಿಗರು, ಅಭಿಮಾನಿಗಳು ಕಮೆಂಟ್ಸ್ ಮೇಲೆ ಕಮೆಂಟ್ ಹಾಕ್ತಾನೆ ಇದ್ದಾರೆ. drone Pratap ಅವರ ಕಾರ್ಯಕ್ಕೆ ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ವೀಕ್ಷಕರ. ನೋಡಿದ್ರಲ್ಲ drone Pratap ಎಂತಹ ಒಳ್ಳೆಯ ಕೆಲಸವನ್ನ ಮಾಡಿದ್ದಾರೆ ಅಂತ. ನೀವೇನಾದ್ರೂ drone Pratap ಒಳ್ಳೆ ಕೆಲಸವನ್ನ ಮೆಚ್ಚೋದಾದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡ್ಕೊಳ್ಳಿ ವೀಕ್ಷಕರೇ. Thank you.